ಆಮೇಲೆ ನಂಗೆ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಗೋಪಾಲ್ ಗೌಡರು ಎಲ್ಲರೂ ಇದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದ. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ದೇವರ ಹಣೆಗೂ ಹೇಳ್ತೀವಿ, ನಾವೆಲ್ಲ ಎಸ್ ಎಲ್ ಸಿವರೆಗೂ ಓದೋವರೆಗೂ ನಮ್ಗೆ ಯಾವ ಜಾತಿ ಏನು ಹೆಂಗೆ ಅಂತ ನಮಗೇನು ಗೊತ್ತಿರಲಿಲ್ಲ. ಅದ್ರ ಬಗ್ಗೆನೂ ಇದೇ ಗೊತ್ತಿಲ್ಲ ನಮಗೆ. ನಮ್ಮೂರಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದೆ. ನಮ್ಮ ಪಕ್ಕದೂರದಲ್ಲಿ ಎಲ್ಲ ಜನಾಂಗದವರು ಇದ್ದಾರೆ, ಮರೇರಂತ, ರಾಮಾಪುರದಲ್ಲಿ ಕುರುಬರಿದ್ದಾರೆ, ಒಕ್ಕಲಿಗರಿದ್ದಾರೆ, ಎಲ್ಲ ಇದೆ. ನಮ್ಮೂರಲ್ಲಿ ಎಲ್ಲ ನಾವು ಒಂದೇ ಫ್ಯಾಮ್ಲಿನೇ, ಒಂದೇ ಇದೇ ಇರೋದು. ಆದರೆ ಎರಡೇ ಮನೆ ನಮ್ಮೂರಲ್ಲಿ ಬೇರೆ ಕಮ್ಮಿ, ಅಂದರೆ ಒಂದು ಒಕ್ಕಲಿಗರ ಮನೆ ಒಂದಿದೆ, ಕೊರಚರ ಮನೆ ಒಂದಿದೆ ನಮ್ಮೂರಲ್ಲಿ. ಆದರೆ ನಮ್ಗೆ ಯಾವತ್ತು ಬಂದ್ಬಿಟ್ಟು ಜಾತಿ ಅಂಥದ್ದು ಊರಲ್ಲಿ ನಮಗೇನು ಗೊತ್ತಿರಲಿಲ್ಲ. ನಾವೆಲ್ಲರ ಮನೆಯಲ್ಲಿ ತಿಂತಾ ಇದ್ದೀವಿ, ಎಲ್ಲರೂ ಬರ್ತಾ ಇದ್ವಿ, ಎಲ್ಲರೂ ಒಂದು ಜಾಗದಲ್ಲಿ ಇರ್ತಾ ಇದ್ದೀವಿ, ಒಂದೇ ಜಾಗದಲ್ಲಿ ಓಡಾಡ್ತಾ ಎಲ್ಲ ಇದ್ವಿ. ಆಮೇಲೆ ನಾವು ಓದಿ ಬೇ ಆಮೇಲೆ ನಾವು ಕೆಲಸ ಕಾರ್ಯ ಮಾಡ್ಕೊಂಡು ಆವಾಗಲೂ ನಮ್ಗೆ ಜಾತಿ ಗೊತ್ತಿಲ್ಲ. ಯಾವಾಗ ರಾಜಕೀಯ ಅಂತ ನಾವು ಬಂದ್ವೋ ಆವತ್ತೇ ಜಾತಿಗಳೆಲ್ಲ ಇಷ್ಟೆಲ್ಲ ಇದೆಯಾ ಅನ್ನೋದು ನಮ್ಮ ಗಮನಕ್ಕೆ ಬಂದಿದ್ದೆ ಆವಾಗ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡು ಸಾವಿರದ ಮೂರು ನಾಲ್ಕರಲ್ಲೇ ಹಿಂಗೆಲ್ಲ ಇದೆಯಾ ಅಂತ ಗೊತ್ತಾಗಿದ್ದು. ಅದುವರೆಗೂ ನಮ್ಗೆ ಯಾವುದೂ ಗೊತ್ತೇ ಇರಲಿಲ್ಲ, ಕಮ್ಮಿ ಗೊತ್ತಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಅಂತ ಒಂದು ಸಂವಿಧಾನವನ್ನು ಕೊಟ್ಟಿಲ್ಲ, ಈ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಭಾರತ ದೇಶದಲ್ಲಿ ಹುಟ್ಟಿರೋರು ನಾವೆಲ್ಲ ಒಂದೇ ರೀ, ನಾವೆಲ್ಲ ಒಂದೇ. ಜಾತಿಗೊಬ್ಬ ಡಾಕ್ಟ್ರ್ ಇದ್ದಾರಾ? ಜಾತಿಗೊಂದು ಗಾಲಿ ಇದೆಯಾ? ಜಾತಿಗೊಂದು ಬಸ್ ಇದೆಯಾ? ಜಾತಿಗೊಂದು ಜಮೀನು ಇದೆಯಾ? ಈ ಭಾರತ ದೇಶ ಇದಷ್ಟೇ. ಇದರಲ್ಲಿ ಕೊಟ್ಟಿರುವಂಥ ಇಂಥದ್ರೆ ನಾವೆಲ್ಲ ಬದುಕೋರು. ಎಲ್ಲವನ್ನು ಆಚರಣೆ ಮಾಡಬೇಕು, ಯಾವುದನ್ನು ಬಿಡಬಾರ್ದು. ಬುದ್ಧ ಪೌರ್ಣಿಮೆ ಆಚರಣೆ ಮಾಡಬೇಕು, ಗುರು ಪೌರ್ಣಿಮೆ ಆಚರಣೆ ಮಾಡಬೇಕು, ಗಾಂಧಿ ಜಯಂತಿಯು ಆಚರಣೆ ಮಾಡಬೇಕು, ಅಂಬೇಡ್ಕರ್ ಜಯಂತಿಯು ಆಚರಣೆ ಮಾಡಬೇಕು, ಎಲ್ಲವನ್ನು ಆಚರಣೆ ಮಾಡೋದು. ಆಚರಣೆ ಮಾಡೋಕ್ಕೆ ಮುಂಚೆ ಈ ದೇಶಕ್ಕೆ ಅವರ ಕೊಡುಗೆಗಳು ಏನಿದ್ದಾವೆ ಅಂತ ತಿಳ್ಕೊಂಡು ನಾವು ಆಚರಣೆಯಲ್ಲಿ ಭಾಗವಹಿಸಬೇಕು. ನಾವೇನು ಈ ದೇಶಕ್ಕೆ ಕೊಡಬೇಕು, ಇಲ್ಲ ನಮ್ಮ ತಾಲೂಕೇನು ಕೊಡಬೇಕು, ನಮ್ಮ ಜಿಲ್ಲೆಗೆ ಏನು ಕೊಡಬೇಕು ಅನ್ನೋದನ್ನು ನಮ್ಮ ಮನಸ್ಸಲ್ಲಿ ನಾವು ಸ್ವಲ್ಪ ಇಟ್ಕೋಬೇಕಾಗ್ತದೆ. ಆ ಉದ್ದೇಶ ಇಟ್ಕೊಂಡೆ ನಾವು ಬಂದು ಎಲ್ಲಾದರೂ ಮಾತಾಡಬೇಕಂದ್ರೆ ಏನಾದರೂ ಒಂದು ಕೊಡುಗೆಯನ್ನು ಈ ದೇಶಕ್ಕೆ ಜ್ಞಾಪಕವಾಗಿ ಕೊಡಬೇಕು. ಅನೇಕ ಜನ ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ. ಎಂ ಇ ಕೃಷ್ಣಪ್ಪನವರು, ಚೆನ್ನೈನವರು, ಎಂ ಇ ವೆಂಕಟಪ್ಪನವರು, ಲತೀಫ್ ಸಾಬ್ ಅವರು, ಎಲ್ಲ ಇಂಥ ಅನೇಕ ದೊಡ್ಡ ದೊಡ್ಡವರು ಎಲ್ಲ ಡಿ ವಿ ಗುಂಡಪ್ಪನ ಇಂಥವ್ರನ್ನ ಕೊಟ್ಟಿದ್ದಾರೆ. ನಾವು ಏನಾದರೂ ಈ ದೇಶದಲ್ಲಿ ಉಳಿಸುವಂಥದ್ದು ಕಾರ್ಯಕ್ರಮಗಳಿಗೆ ನಾವು ಒಂದು ಕೈ ಹಾಕಿ ಎಲ್ಲರೂ ಸಹಕಾರ. ಆಮೇಲೆ ಹರಿವಿ ಶಿವಪ್ಪನವರು ಮೊದಲು ಒಂದು ಕಾರ್ಯಕ್ರಮ ಮಾಡಿದ್ರು. ಹೆಂಗಂದರೆ ಸವರ್ಣೀಯರ ಮನೆಗೆ ದಲಿತನ ನಾನೇ ಆವಾಗೆಲ್ಲ ಹಿಂದೆ ಹೋದರು, ನಾನೇ ಕರ್ಕೊಂಡೋಗಿ ಬನ್ನಿ ಸರ್, ನೀವು ಯಾಕೆ ನಾನಿದ್ದೀನಿ, ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರ ಅಂತೇಳಿ. ಆವಾಗ ಜಿಲ್ಲಾಧಿಕಾರಿಗಳು ಡಿ ಕೆ ರವಿ ಅವರು ಇದ್ದರು. ಸರ್ ನೀವು ಬರಬೇಕು, ನೀವು ಕುತ್ಕೋಬೇಕು ನಮ್ಮ ಜೊತೆ ಅಂತ. ಅವ್ರು ನಮಗಿಂತ ಮುಂಚೆ ಇದ್ದರು, ನಾವು ಲೇಟ್ ಆಗೋದು ಪ್ರೋಗ್ರಾಮ್ಗೆ, ಅವ್ರು ನಮಗಿಂತ ಮುಂಚೆ ಇದ್ದು. ಆವತ್ತು ನಮ್ಮ ಎಂ ಸಿ ನೀಲಕಂಠಗೌಡ ಅವ್ರ ಮನೆಯಲ್ಲಿ ಜಿಲ್ಲಾಧಿಕಾರಿಗಳು ರವಿಯವರು, ನಾನು, ಶಿವಪ್ಪನವರು, ಇನ್ನು ನಮ್ಮ ತಹಸೀಲ್ದಾರ್ ಆಗಿದ್ದಂಥ ತಹಸೀಲ್ದಾರು ನಾವೆಲ್ಲರೂ ಹೋಗಿ ಊರವ್ರನ್ನ ಕರ್ಕೊಂಡು ಬಂದು, ಇವರೇ ನೀಲಕಂಠೇಗೌಡರು ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ ಅರವಿ ಶಿವಪ್ಪನವ್ರಿಗೆ. ಆವತ್ತಿಂದ ನಾವು ಸಪೋರ್ಟು ಬೆಂಬಲವಾಗಿದ್ದನ್ನು ಮಾಡಬೇಕು ಅಂತ ಮೊದಲನೇದಾಗಿ ಒಂದು ಎಮ್ ಎಲ್ ಎ ಆಗಿ ಅವ್ರ ಜೊತೆಯಲ್ಲಿ ನಿಂತ್ಕೊಂಡಿದ್ದು ಅಂದ್ರೆ ನಾನೇ ಫಸ್ಟ್ ನಿಂತ್ಕೊಂಡಿದ್ದೆ ಅವ್ರ ಜೊತೆಯಲ್ಲಿ.
ಆ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ಕೊಂಡು ಬರ್ತಾ ಇದ್ದೀರಾ. ಖಂಡಿತವಾಗ್ಲೂ ಸರ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಆಮೇಲೆ ಫ್ರೀ ಮದುವೆಗಳು ಮಾಡಿರೋದು, ಯಾವುದೇ ಆಗಲಿ ಜಾತಿ ಗೀತಿ ನೋಡ್ಬಾರ್ದು ಸರ್, ಫ್ರೀ ಮದುವೆಗಳು ಇಂಥದ್ದೆಲ್ಲ ಆಗಬೇಕು. ಇವತ್ತು ನಮ್ಮ ಕಮ್ಯುನಿಟಿಲಿ ನಾನು ಹೇಳ್ತೇನೆ, ತುಂಬ ಜನ ದೊಡ್ಡ ಒಂದು ಗ- ಇದು ಒಂದು ಏರಿಯಾದಲ್ಲಿ ರಾಮಮೂರ್ತಿ ನಗರ, ಬೆಂಗಳೂರು ಆ ಕಡೆ ಎಲ್ಲ ತುಂಬ ಜನ ಇದ್ದಾರೆ. ಎಲ್ಲ ಕಮ್ಯುನಿಟಿಯವರನ್ನು ಮದುವೆ ಆಗಿದೆ. ಎಲ್ಲ ಕಮ್ಯುನಿಟಿಯವರು ಹೇಳ್ತಾ ಇದ್ದೆ ಅನಿಲ ನಂಗೆ ಮೊನ್ನೆ ಒಂದು ದಿವಸ ನಾನು, ಎಲ್ಲ ಕಮ್ಯುನಿಟಿ ನೀವು ಇಂಥದ್ದಿಲ್ಲ ಅಂತಿಲ್ಲ ಸರ್, ಎಲ್ಲ ಕಮ್ಯುನಿಟಿಯವರು. ಎಕ್ಸಾಂಪಲ್ಗೆ ಒಂದು ಹೇಳ್ಬಿಡ್ತೀನಿ ಲಾಸ್ಟಾಗಿ ಫೈನಲ್ ಆಗಿ. ಒಬ್ಬ ರವಿಕುಮಾರ್ ಅಂತ ಒಂದು ಹುಡುಗ, ಅವನೇನು ಮಾಡ್ತಾನೆ, ಐರನ್ಗೆ ಹೋಗೋದು ಅವನು ಬಟ್ಟೆ ಬೆಳಗ್ಗೆ ಮನೆಯಿಂದ ಐರನ್ಗೆ ಬರೋದು, ಫಾರ್ಚುನರ್ ಕಾರಲ್ಲಿ ಹೋಗ್ತಾನೆ. ಐರನ್ ಐರನ್ ಮಾಡಿಸ್ಕೊಳ್ಳೋಕೆ ಫಾರ್ಚುನರ್ ಕಾರಲ್ಲಿ ಹೋಗ್ತಾನೆ ಸರ್ ಅವನು. ಅವ್ರ ಮನೆಯಿಂದ ಸ್ವಲ್ಪ ಮೇಲೆ ಕಾರ್ನರ್ಗೆ ಬರ್ತಾರೆ, ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಬಟ್ಟೆ ಐರನ್ ಕೊಟ್ಬಿಟ್ಟು ಅಲ್ಲಿ ಒಂದು ಟೀ ಕುಡಿತಾನೆ. ಟೀ ಕುಡಿದ್ಬಿಟ್ಟು ಮಾತಾಡಿಕೊಂಡು ಅವನು ತಿರ್ಗಾ ಬಟ್ಟೆ ಐರನ್ ಮಾಡಿಕೊಂಡು ಕಾರಲ್ಲಿ ತಗ್ಲಾಕೊಂಡು ಮನೆಗೆ ಹೋಗಿ ಹೋಗೋದು ಅವನು. ಐರನ್ ಮಾಡ್ತಾರಲ್ಲ ಅವರು ಒಂದು ಹೆಣ್ಮಗಳು ಇರ್ತಾರೆ, ಅವ್ರ ಮಗಳು. ಇವ್ನು ಹಿಂಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹುಡುಗಿ ಕೇಳ್ತಾನೆ, ನಿನ್ನ ಮದುವೆ ಆಗ್ತೀಯಾ ಅಂತ. ಆ ಹುಡುಗಿ ಆಗ್ತೀನಿ ಅಂತ ಹೇಳ್ತಾನೆ. ಅವ್ರ ಅಪ್ಪ ಅಮ್ಮ ಒಪ್ಪೋದಿಲ್ಲ. ಆಮೇಲೆ ಒಂದು ದಿವಸ ಅವರು, ನಿಮ್ಮ ಅಪ್ಪ ಅಮ್ಮ ಕತೆ ಬಿಟ್ಬಿಡು, ನೀನು ಒಪ್ತೀಯಾ, ನೀನು ಬಾ ನನ್ನ ಜೊತೆ, ನಿಮ್ಮ ಅಪ್ಪ ಅಮ್ಮನ ಬಿಟ್ಬಿಡು ಅಂತೇಳಿ ಸರ್ ಆ ಹುಡುಗಿನ ಕರ್ಕೊಂಡೋಗಿ ಅವ್ರಿಗೆ ಪಾಪ ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ, ಯಾರ್ದೋ ಒಂದು ಸೈಟಲ್ಲಿ ಗುಡಿಸಲಲ್ಲಿರೋರು ಆ ಹುಡುಗಿ. ಅವ್ರ ತಂದೆ ತಾಯಿ ಐರನ್ ಮಾಡ್ಕೊಳ್ಳಿ ಸರ್ ಬಂಡಿ ಮೇಲೆ. ಆ ಹುಡುಗಿನ ಆ ಹುಡುಗ ಮದುವೆ ಆಗಿ ಇವತ್ತು ಆ ಹುಡುಗಿ ಒಂದು ಡ್ರೈವರು, ಆ ಹುಡುಗಿ ಓಡಾಡೋದು ಇನೋವಾ ಕಾರಲ್ಲಿ. ಆ ಹುಡುಗಿ ತಿಂಗಳಿಗೆ ಬಾಡಿಗೆ ಒಂದು ಐದು ಲಕ್ಷ ಅಂದರೆ ಹೆಂಡ್ತಿಗೆ ಐದು ಲಕ್ಷ, ನಾನು ಏನು ಕೇಳಬಾರ್ದಮ್ಮ ನಿನ್ನ ಮನೆಯಲ್ಲಿ, ನಿನ್ನ ಮನೆ ಹಾಕಿದೆ ಎಲ್ಲ ನೋಡ್ಕೊ, ನೀನೇನು ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲ, ಏನೂ ಓಡಂಗಿಲ್ಲ, ನಿನ್ನ ಮನೆ ಅಪ್ಪ ಅಮ್ಮ ನೋಡ್ಕೊಂಡು ಆರಾಮಾಗಿರುತ್ತ ಸರ್. ಅಷ್ಟು ಚೆನ್ನಾಗಿದೆ ಸರ್. ಇವಾಗ ಒಂದು ಮಗು ಆಗಿದೆ ಅವ್ರಿಗೆ, ಅಷ್ಟು ಚೆನ್ನಾಗಿದ್ದಾರೆ, ಅಷ್ಟು ಚೆನ್ನಾಗಿದ್ದಾರೆ. ಅವನೇನು ನನ್ನ ನನ್ನನ್ನು ಕೇಳ್ದ ಬಂದ, ಹಿಂಗೆ ಆಗಬೇಕು ಅಂತಿದ್ದೀನಿ, ಫಸ್ಟು ನೀನು ಆಗ್ಬಿಡು, ಅವ್ರ ಅಪ್ಪ ಅಮ್ಮನಾದ್ರು ರೋಪ ಹಾಕಿದ್ರೆ ಏನು ಭಯ ಪಡ್ಬಿಟ್ಟು ನಾನು ಇದೀನಿ, ಹೋಗಿ ನೀನು ಆಗು, ನೀನು ಏನಾದಿದ್ರೆ ನಾನು ನೋಡ್ಕೊಳ್ತೀನಿ ಅಂದೆ. ಹೋಗಿ ಮದುವೆ ಆಡಿದ ಸರ್, ಚೆನ್ನಾಗಿದ್ದಾರೆ ಸರ್. ಇಲ್ಲ ಅಂತ ನೆಕ್ಸ್ಟು ಇಂಥ ಕಾರ್ಯಕ್ರಮಗಳನ್ನು ಮಾಡುವಾಗ ಅಂತ ಅವ್ರನ್ನ ಕರ್ಕೊಂಬರ್ಬೇಕು ನಾವು ಇಲ್ಲಿಗೆ. ಆ ಹುಡುಗ ಸ್ಟ್ಯಾಂಡರ್ಡ್ ಏನು, ಹುಡುಗಿ ಹೆಂಗಿದ್ಲು, ಆ ಹುಡುಗಿ ಐರನ್ ಮಾಡ್ಕೊಂಡು ಹುಡುಗಿ ಇವತ್ತು ಆ ಹುಡುಗಿನ ಕೋಟ್ಯಾಧಿಪತಿ, ಸ್ವಂತ ಮನೆ, ಬಾಡಿಗೆಗಳು, ತಿಂಗಳ ಕಾರು, ಮಕ್ಕಳ ಕಾರು, ಅವ್ರ ಕಾರು, ಸ್ಕೂಲು, ಏನು ಪ್ರಾಬ್ಲಮ್ ಇಲ್ಲ, ಮನೆಯಲ್ಲಿ ಊಟ ಮಾಡಿ ಹಾಕ್ಕೊಂಡು ತಿನ್ಕೊಂಡು ಇರೋದು. ಈ ರೀತಿಯಲ್ಲಿ ಮಾಡುವಂಥದ್ದು ತುಂಬ ಆ ಥರದ್ದು ನೂರಾಗಿದ್ದಾವೆ ನಮ್ಮಲ್ಲಿ, ಒಂದಲ್ಲ ನೂರು ನೂರಾಗಿದ್ದಾವೆ ಆ ಥರ. ಆದ್ದರಿಂದ ಯಾವತ್ತೇ ಆಗಲಿ ನಾನು ಒಂದೇ ಹೇಳೋದು, ಜನ ಜಾತಿ ನೀತಿ ಅದು ಇದು ಅಂತೂ ಬೇಡ. ಈ ದೇಶದಲ್ಲಿ ಒಗ್ಗಟ್ಟಾಗಿ ಹೋಗೋಣ, ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗೋಣ. ಆಮೇಲೆ ದೇವಸ್ಥಾನ ಬರಲ್ಲ ಬಿಡಲ್ಲ ಅಂತ ಹೇಳ್ತಾರೆ. ನನ್ನಂತೂ ಎಲ್ಲಾದರೂ ಆಗ್ತಾ ಇದೆಯಲ್ಲ ಗೊತ್ತಿಲ್ಲ ಸರ್. ನಮ್ಮೂರುಗಳಲ್ಲಿ ಹೆಂಗೆ ಅಂದರೆ ಪೂಜಾರಿಗಳಿಲ್ಲ, ಯಾರು ದೇವಸ್ಥಾನ ಒಳಗೊಡ್ತಾರೆ ಅವರೇ ಪೂಜಾರಿ, ಅವರೇ ಹೋಗ್ಬೇಕು, ಅವರೇ ಪೂಜೆ ಮಾಡಬೇಕು, ದೇವ್ರಿಗೂ ಅವರೇ ಹಾಕಬೇಕು, ಅವರೇ ಕ್ಲೀನ್ ಮಾಡಬೇಕು. ಇವಾಗ ನಿಮಗೆ ಬೇಕಾ ನೀವು ಹೋಗಿ ಒಳಗಡೆ ಗರ್ಭಗುಡಿಗೆ ಹೋಗಿ ಪೂಜೆ ಮಾಡಬೇಕು. ಎಲ್ಲರೂ ಬರ್ತಾರೆ, ಸುತ್ತಮುತ್ತ ಊರವರೆಲ್ಲ ಬರ್ತಾರೆ. ಅಲ್ಲಿ ನಮಗೇನು ಗೊತ್ತೇ ಇಲ್ಲ ಅದೆಲ್ಲ ಯಾವುದು ಈ ರೀತಿಲಿ ಇರುತ್ತೆ ಅಂತ ಗೊತ್ತು, ಆಮೇಲೆ ಆಮೇಲೆ ಕೇಳ್ಪಟ್ಟಿದ್ದೀವಿ ಅಷ್ಟೇ. ಅದರಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ. ಇವತ್ತು ಈ ಕಾರ್ಯಕ್ರಮದಲ್ಲಿ ಗುರುಪೌರ್ಣಿಮೆ ದಿವಸ ಗುರುಗಳಾಗ್ಬೋದು, ಬುದ್ಧರಾಗ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರು ಆಗ್ಬೋದು, ಇವರೆಲ್ಲರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ಲವನ್ನು ಬಿಟ್ಟು ಈ ಭಾರತ ದೇಶ ನಮಗೆ ತಂದೆ ತಾಯಿ, ಈ ದೇಶದಲ್ಲಿ ಬರ್ತಾ ಇರುವಂಥ ನಾವೆಲ್ಲ ಒಬ್ಬರೇ ಒಂದೇ ಇದು ಅಂತ ತಿಳ್ಕೊಂಡು ಎಲ್ಲರೂ ಯಾರನ್ನ ಬೇಕೋ ಯಾರನ್ನ ಮದುವೆ ಆಗ್ಬೋದು ಅಂತ ಹೇಳ್ತಾ ಇಂಥ ಕಾರ್ಯಕ್ರಮಗಳು ಅನೇಕ ಮಾಡಿ ಅನೇಕ ಕಾರ್ಯಕ್ರಮಗಳು ಮಾಡಿ ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೀವಿ, ಇದ್ದು ಈ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತು ಗುರುಪೌರ್ಣಿಮೆ ದಿವಸ ಎಲ್ಲರಿಗೂ ಗುರುಗಳು ಒಳ್ಳೇದು ಮಾಡಿ ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿಯನ್ನು ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ ನಮ್ಮ ಜಿಲ್ಲಾಧಿಕಾರಿಗೆ ಇನ್ನೂ ಒಂದ್ಸಲಿ ಧನ್ಯವಾದಗಳು. ಯಾಕಂದ್ರೆ ಒಳ್ಳೆ ಹಾಡು ಬರೆದಿದ್ದಾರೆ, ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಮಾತಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಮಾತಲ್ಲಿ.